ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, T20 ವಿಶ್ವಕಪ್ಗೆ ಬಲಿಷ್ಠ ಭಾರತ ತಂಡ ಪ್ರಕಟವಾಗಿದೆ. ಶ್ರೇಯಸ್ ಅಯ್ಯರ್, KL Rahul, Ruturaj ಅವರು ಹೊರಗೆ. ಯಾರೆಲ್ಲ ಈ ಒಂದು ಸ್ಕ್ವಾಡ್ ಅಲ್ಲಿ ಇದ್ದಾರೆ ನಿಮಗೆ ಗೊತ್ತಾ ಗೈಸ್? BCCI ಕಡೆಯಿಂದ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿದೆ. ಟೀಮ್ ಇಂಡಿಯಾದ ವರ್ಲ್ಡ್ ಕಪ್ ತಂಡ ಹೇಗಿದೆ, IPL ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಂತ ಆಟಗಾರರು ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಮೂರು ಜನ ಟೀಮ್ ಇಂಡಿಯಾ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಅದರಲ್ಲಿ ಎರಡು ವಿಕೆಟ್ ಕೀಪರ್ಸ್, ಒಬ್ಬ ಸೂಪರ್ ಆದಂತ ಬೌಲರ್. ಟೀಮ್ ಇಂಡಿಯಾದ ವಿಶ್ವಕಪ್ ತಂಡ ಹೇಗಿದೆ? ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಟೀಮ್ ಇಂಡಿಯಾದ ಅಭಿಮಾನಿಗಳು ಇವಾಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗೈಸ್. T20 ವಿಶ್ವ ಕಪ್ ನಡೆಯೋದು ಜೂನ್ ತಿಂಗಳಲ್ಲಿ USA ಹಾಗೂ ವೆಸ್ಟ್ ಇಂಡೀಸ್ ಅಲ್ಲಿ ನಡೆಯುತ್ತೆ. ಎಲ್ಲ ತಂಡವನ್ನ ಕೂಡ ಈಗಾಗಲೇ ಅನೌನ್ಸ್ ನ ಮಾಡಿದ್ದಾರೆ. ನಮ್ಮ ಟೀಮ್ ಇಂಡಿಯಾ ತಂಡ ಸ್ಕ್ವಾಡ್ ಇವಾಗ ಅನೌನ್ಸ್ ನ ಮಾಡಿದ್ದಾರೆ. ಟೀಮ್ ಇಂಡಿಯಾ ಸ್ಕ್ವಾಡ್ ಅಲ್ಲಿ ಯಾರೆಲ್ಲ ಇದ್ದಾರೆ ನಿಮಗೆ ಗೊತ್ತಾ ಗೈಸ್? rohitsharma, ಯಶಸ್ವಿ ಜೈಸ್ವಾಲ್, viratkohli ಅವರು ಇದ್ದಾರೆ, ಸೂರ್ಯಕುಮಾರ್ ಯಾದವ್, ರವೀಂದ್ರ ಜಡೇಜಾ, ರಿಷಬ್ ಪಂತ್ ಅವರು ಕೂಡ ಇದ್ದಾರೆ, ಹಾರ್ದಿಕ್ ಪಾಂಡ್ಯ, ಸಂಜು ಸ್ಯಾಮ್ಸನ್ ಇದ್ದಾರೆ, ಶಿವಮ್ ದುಬೆ ಅವರು ಇದ್ದಾರೆ, ಅಕ್ಷರ್ ಪಟೇಲ್ ಅವರು ಇದ್ದಾರೆ, ಕುಲ್ದೀಪ್ ಯಾದವ್, ಯುಜಿ ಚಹಲ್ ಅವರು ಕೂಡ ಇದ್ದಾರೆ, ಜಸ್ಪ್ರೀತ್ ಬುಮ್ರಾ ಇದ್ದಾರೆ, ಅರ್ಷದೀಪ್ ಸಿಂಗ್ ಇದ್ದಾರೆ, ಮೊಹಮ್ಮದ್ ಸಿರಾಜ್ ಅವರು ಇದ್ದಾರೆ. ರಿಸರ್ವ್ ಪ್ಲೇಯರ್ಸ್ ಆಗಿ ಇಲ್ಲಿ ಶುಭಮ್ ಗಿಲ್, ರಿಂಕು ಸಿಂಗ್, ಖಲೀಲ್ ಅಹಮದ್, ಅವಿಶ್ ಖಾನ್ ಅವರು ಕೂಡ ಈ ಒಂದು ರಿಸರ್ವ್ ಪ್ಲೇಯರ್ಸ್ ಅಲ್ಲಿ ಇದ್ದಾರೆ. ಈ ಒಂದು ಸ್ಕ್ವಾಡ್ ಹೇಗಿದೆ ಅಂತ ಅಂದ್ರೆ ನನ್ನ ಪ್ರಕಾರ ಬಲಿಷ್ಠವಾಗಿದೆ ಅಂತಾನೆ ಹೇಳ್ತೀನಿ. ಆದ್ರೆ ನನ್ನ ಪ್ರಕಾರ ಇಲ್ಲಿ ಈ ಒಬ್ಬ ಆಟಗಾರ ಒಳಗೆ ಇರಬೇಕಿತ್ತು ಗುರು. ರಿಂಕು ಸಿಂಗ್ ಅವರು ಹೇಗಾದ್ರೂ ಮಾಡಿ ಒಳಗಡೆ ತಗೋಬೇಕಿತ್ತು. ಯಾರಾದ್ರೂ ಬೌಲರ್ಸ್ ಅಥವಾ ಬ್ಯಾಟರ್ಸ್ ನ ಡ್ರಾಪ್ ಮಾಡಿ ಇವ್ರನ್ನ ತಗೋಬೇಕಿತ್ತು ಒಳಗಡೆ. ರಿಂಕು ಸಿಂಗ್ ಅವರು T20ಯಲ್ಲಿ ಸೂಪರ್ ಆದಂತ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. IPL ಅಲ್ಲಿ ಅವ್ರಿಗೆ ಜಾಸ್ತಿ ಚಾನ್ಸ್ ಸಿಗ್ತಾ ಇಲ್ಲ, ಯಾಕಂದ್ರೆ ಬೇರೆ ಪ್ಲೇಯರ್ಸ್ ಎಲ್ಲ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ರಿಂಕು ಸಿಂಗ್ ಅವ್ರಿಗೆ ಇಲ್ಲಿ ಅವಕಾಶ ಕಮ್ಮಿ ಸಿಕ್ಕಿದೆ. ಈ ಒಂದು ವರ್ಲ್ಡ್ ಕಪ್ ಸ್ಕ್ವಾಡ್ ಬಲಿಷ್ಠವಾಗಿದೆ, ಬಾಲಿಂಗ್ ಸ್ವಲ್ಪ ವೀಕ್ ಹಾಗೆ ಕಾಣಿಸ್ತಿದೆ. ಯಾಕಂದ್ರೆ ಇಲ್ಲಿ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಇಲ್ಲಿ ನಂಬರ್ 1 ಆಗಿದೆ. ಮೊಹಮ್ಮದ್ ಸಿರಾಜ್ ಅವರು ಇವಾಗ ಇವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. ಪ್ರಾಬ್ಲಮ್ ಏನಂತ ಅಂದ್ರೆ ಇಲ್ಲಿ ಆಲ್ ರೌಂಡರ್ಸ್ ಅಲ್ಲಿ ಪ್ರಾಬ್ಲಮ್ ತುಂಬಾ ಇದೆ ಅಂತ ಹೇಳ್ಬೋದು. ಹಾರ್ದಿಕ್ ಪಾಂಡ್ಯ ಅವರು ಕೂಡ ಬ್ಯಾಟಿಂಗ್ ಮಾಡ್ತಾರೆ, ಬಾಲಿಂಗು ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಸ್ವಲ್ಪ ಅವರು ಕೂಡ ಲೋ ಆಗಿ ಕಾಣಿಸ್ಕೋತಾ ಇದ್ದಾರೆ. ರವೀಂದ್ರ ಜಡೇಜಾ ಅವರು ಕೂಡ ಎರಡರಲ್ಲೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ನಮ್ಮ teamindia ಸ್ಕ್ವಾಡ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಕ್ವಾಡ್ ಅಲ್ಲಿ ನೀವು ನೋಡ್ತಾ ಇದ್ರೆ ಸ್ಕ್ವಾಡ್ನ ಗೊತ್ತಾಗುತ್ತೆ. ಓಪನಿಂಗ್ ಅಲ್ಲಿ rohitsharma ಅವರು ಹಾಗೆ ಯಶಸ್ವಿ ಜೈಸ್ವಾಲ್ ಅವರು ಬರ್ಬೋದು, ಅಥವಾ rohitsharma ಹಾಗೆ viratkohli ಅವರು ಇಲ್ಲಿ ಓಪನಿಂಗ್ ಬರ್ಬೋದು ಅಂತ ಹೇಳ್ತೇನೆ. ಇಲ್ಲಿ ಎಸ್ ಸೂರ್ಯಕುಮಾರ್ ಯಾದವ್ ಪ್ಲೇಯಿಂಗ್ 11 ಅಲ್ಲಿ ಇರ್ತಾರೆ. ರಿಷಬ್ ಪಂತ್ ಅವರು ಬೆಸ್ಟ್ ವಿಕೆಟ್ ಕೀಪರ್ ಅಂತಾನೆ ಹೇಳ್ಬೋದು Teamindia ತಂಡಕ್ಕೆ. ಟೀಮ್ ಇಂಡಿಯಾದ ಸ್ಕ್ವಾಡ್ ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ ಗೈಸ್. ನನ್ನ ಪ್ರಕಾರ ಅಂತೂ ತುಂಬಾ ಬಲಿಷ್ಠವಾಗಿದೆ, ಹಾಗೆ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ KL Rahul ಅವರನ್ನ ಇನ್ಕ್ಲೂಡ್ ಮಾಡಬೇಕಿತ್ತು ಅಂತ ನನ್ನ ಪ್ರಕಾರ ಹೇಳ್ತೀನಿ. ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಿದ್ರು T20 ವಿಶ್ವಕಪ್ ಅಲ್ಲಿ. rohitsharma ಅವರು ಎಂದಿನಂತೆ ಕ್ಯಾಪ್ಟನ್ ಆಗಿರ್ತಾರೆ. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಕ್ಯಾಪ್ಟನ್ ಇಲ್ಲಿ rohitsharma ಅವರು ಅಲ್ಲ, ಆದ್ರೆ T20 ವಿಶ್ವಕಪ್ Teamindia ತಂಡಕ್ಕೆ rohitsharma ಅವರು ಕ್ಯಾಪ್ಟನ್ ಆಗಿರ್ತಾರೆ. rohitsharma ಅವರ ಬರ್ತ್ಡೇ ದಿನ Teamindia ಸ್ಕ್ವಾಡ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಕ್ವಾಡ್ನ ನೋಡೋಕೆ ಸೂಪರ್ ಆಗಿದೆ, ಬಹಳ ಬಲಿಷ್ಠವಾಗಿದೆ, ಬಹಳ ಇಷ್ಟ ಆಯ್ತು ನನಗಂತೂ. ಆದ್ರೆ ಇಲ್ಲಿ ನಿಮ್ಮ ಪ್ರಕಾರ ಹೇಳಿ ಹೇಗಿದೆ ಸ್ಕ್ವಾಡ್ ಅಂತ. ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕನ್ನಡಿಗ KL Rahul ಅವರು ಇರಬೇಕಿತ್ತು ಗುರು. ಆದರೆ ಆಲ್ ರೌಂಡರ್ಸ್ ಅಲ್ಲಿ ಪ್ರಾಬ್ಲಮ್ ಇದ್ದೇ ಇದೆ. ಬೇರೆ ಟೀಮಲ್ಲಿ ಎಲ್ಲ ಸೂಪರ್ ಆದಂಥ ಆಲ್ ರೌಂಡರ್ಸ್ ಇದ್ದಾರೆ, ಆದರೆ ನಮ್ಮ ಟೀಮಲ್ಲಿ ಮಾತ್ರ ಹಾರ್ದಿಕ್ ಪಾಂಡ್ಯ ಹಾಗೆ ಜಡೇಜಾ ಅವರು ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಆಲ್ ರೌಂಡರ್ಸ್ ವಿಚಾರಕ್ಕೆ ಬಂದರೆ ಶಿವಮ್ ದುಬೆ ಅವರು ಬಾಲಿಂಗ್ನ ಚೆನ್ನಾಗೇ ಮಾಡ್ತಾರೆ, ಆದರೆ IPL ಅಲ್ಲಿ ಇವ್ರಿಗೆ ಇನ್ನೂ ಕೂಡ ಬಾಲಿಂಗು ಮಾಡಿಸಿಲ್ಲ. ಅವರು 2 ಓವರ್ಸ್ನ ಬಾಲಿಂಗ್ನ ಮಾಡಿಸಿದ್ರೆ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ Teamindia ಅಭಿಮಾನಿಗಳಿಗೆ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.